ಪ್ರೀತಿಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಸರಣಿಯಲ್ಲಿ ಕಳೆದ ವರ್ಷದ S S L C ಪರೀಕ್ಷೆ, ಪರೀಕ್ಷೆ ಒಂದು, ಪರೀಕ್ಷೆ ಎರಡು ಮತ್ತು ಪರೀಕ್ಷೆ ಮೂರು ಇವುಗಳಲ್ಲಿ ಗಣಿತದ ಅಧ್ಯಾಯವಾರು ಪ್ರಶ್ನೆಗಳನ್ನು, ಚಾಪ್ಟರ್ ವೈಸ್ ಪ್ರಶ್ನೆಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮೂರೂ ಪರೀಕ್ಷೆಗಳಲ್ಲಿ Exam one, Exam two ಮತ್ತು Exam three ಈ ಮೂರೂ ಪರೀಕ್ಷೆಗಳಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಎರಡು ಅಂಕಕ್ಕೆ ಸಮೀಕರಣಗಳನ್ನು ಬಿಡಿಸುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಈಕ್ವೇಷನ್ಗಳನ್ನು ಸಾಲ್ವ್ ಮಾಡಬೇಕು. ಅದನ್ನು ನಾವು Varjisuva vidhana, Elimination method, ಇದರಿಂದ ನಾವು ಸಾಲ್ವ್ ಮಾಡ್ತಾ ಹೋಗ್ತೇವೆ. ತುಂಬ ಸುಲಭವಾಗಿರುವಂತಹ ವಿಧಾನ, ಸುಲಭವಾಗಿ ನೀವು ಕಲಿಯುವ ಉದ್ದೇಶಕ್ಕೋಸ್ಕರ ಮೂರು ಲೆಕ್ಕಗಳನ್ನು ನಾನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೇನೆ. ಈ ಮೂರು ಪ್ರಶ್ನೆ ಪತ್ರಿಕೆಗಳಿಂದ ಬಂದಿರುವಂತಹ ಈ ಅಧ್ಯಾಯದ ಮೇಲಿನ ಲೆಕ್ಕಗಳಲ್ಲಿ ನೀವು ಯಾವ ಪ್ರಶ್ನೆ ಪತ್ರಿಕೆಯ ಮೇಲಿನ ಲೆಕ್ಕವನ್ನು ಬಿಡಿಸಬೇಕು ಅಂತ ಅಂದ್ಕೊಂಡಿದ್ದೀರೋ ನೇರವಾಗಿ ಆ ಲೆಕ್ಕದ ವಿಡಿಯೋ ಪಾಠವನ್ನು ಸಹ ನೋಡ್ಬೋದು. ಈಗ ನಾವು ಒಂದೊಂದಾಗಿ ಮೂರು ಲೆಕ್ಕಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಈಗ Exam ಒಂದು, ಪರೀಕ್ಷೆ ಒಂದರಲ್ಲಿ ಕೇಳಿರುವಂತಹ ಒಂದು ಲೆಕ್ಕವನ್ನು ಬಿಡಿಸೋಣ. ಈ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ, solve the pair of linear equations ಅಂತ ಕೇಳಿದ್ದಾರೆ. ಎರಡು x plus y is equal to ಹತ್ತು, x minus y is equal to ಎರಡು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ನಾವು ಎಕ್ಸ್ಗೆ ಮತ್ತು ವೈಗೆ ಬೆಲೆಗಳನ್ನು ಕಂಡುಹಿಡಿಬೇಕು. ಎಕ್ಸ್ಗೆ ಮತ್ತು ವೈಗೆ ವ್ಯಾಲ್ಯೂ ಸಿಗತ್ತೆ. ಅದನ್ನು Elimination method, ವರ್ಜಿಸುವ ವಿಧಾನದ ಮೂಲಕ ಕಂಡುಹಿಡಿಯೋ ಪ್ರಯತ್ನ ಮಾಡೋಣ. ಯಾಕೆಂದರೆ ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನ ಎರಡು ರೀತಿಯ ವಿಧಾನಗಳು ನಿಮ್ಮ ಸಿಲೆಬಸ್ನಲ್ಲಿ ಇದೆ. Elimination method and substitution method. ಅದರಲ್ಲಿ ವರ್ಜಿಸುವ ವಿಧಾನ ವಿದ್ಯಾರ್ಥಿಗಳಿಗೆ ಸುಲಭ ಅಂತ ನಾವು ಭಾವಿಸೋದ್ರಿಂದ ನಾವು ಇಲ್ಲಿ ಅದನ್ನು ಅನುಸರಿಸ್ತಾ ಇದ್ದೇನೆ. ನೋಡಿ, ಇದನ್ನು ನಾವು ಎಲಿಮಿನೇಟ್ ಮಾಡಬೇಕಂದ್ರೆ ಎಕ್ಸ್ನ ಎಲಿಮಿನೇಟ್ ಮಾಡಿದರೆ ವೈಗೆ ಬೆಲೆ ಬೆಲೆ ಸಿಗತ್ತೆ. ವೈಯನ್ನು ಎಲಿಮಿನೇಟ್ ಮಾಡಿದರೆ, ರದ್ದು ಮಾಡಿದರೆ, ಕ್ಯಾನ್ಸಲ್ ಮಾಡಿದರೆ ಎಕ್ಸಿಗೆ ವ್ಯಾಲ್ಯೂ ಸಿಗತ್ತೆ. ಒಂದು ವಿಚಾರ ಗಮನಿಸಬೇಕು, ಸಹಗುಣಕಗಳು. ನೋಡಿ, ಇಲ್ಲಿ ಸಹಗುಣಕಗಳೇನಿರುತ್ತೆ, ಸಹಗುಣಕಗಳು ಒಂದೇ ಇರಬೇಕು, ಸಹಗುಣಕ ಒಂದೇ ಆಗಿರಬೇಕು. ಅಂದರೆ ಇಂಗ್ಲೀಷ್ನಲ್ಲಿ ಕೋಎಫಿಷಿಯೆಂಟ್ ಅಂತೀವಿ. ಕೋಎಫಿಷಿಯೆಂಟ್ಸ್ಗಳು ಸೇಮ್ ಆಗಿರಬೇಕು. ನೆಕ್ಸ್ಟು ಸೈನ್ಸ್ ಅಂದರೆ ಚಿಹ್ನೆಗಳು, ಅದು ಬೇರೆ ಬೇರೆ ಆಗಿರಬೇಕು. ಸೈನ್ಸ್ ಡಿಫ್ರೆಂಟ್ ಇರಬೇಕು. ಈ ವಿಚಾರವನ್ನು ನೀವು ಮನಗಾಣಬೇಕು. ಚಿಹ್ನೆಗಳು ಬೇರೆ ಬೇರೆ ಇರಬೇಕು.
ಆಗ ಮಾತ್ರ ನಮಗೆ ಕ್ಯಾನ್ಸಲ್ ಮಾಡಲಿಕ್ಕೆ ಸಿಗತ್ತೆ. ಈಗ ನಾವು ಇಲ್ಲಿ ಎಕ್ಸ್ನ ಎಲಿಮಿನೇಟ್ ಮಾಡೋಣ, ವೈನ ಎಲಿಮಿನೇಟ್ ಮಾಡೋಣ ಅಂತ ನೋಡಿದರೆ ನೋಡಿ, ಎಕ್ಸ್ ಬಗ್ಗೆ ನೋಡಿದರೆ ಎಕ್ಸಲ್ಲಿ ಕೋಎಫಿಷಿಯೆಂಟ್ಗಳು ಸಹಗುಣಕ ಬೇರೆ ಬೇರೆ ಇದೆ. ಇದರಲ್ಲಿ ಎರಡಿದೆ, ಇಲ್ಲಿ ಒಂದಿದೆ. ಮತ್ತು ಚಿಹ್ನೆ ನೋಡಿದರೆ ಎರಡೂ ಸಹ ಪ್ಲಸ್ ಇದೆ. ಹಾಗಾಗಿ ಈಗ ಸದ್ಯಕ್ಕೆ ಎಕ್ಸ್ ಕಡೆ ಹೋಗೋದು ಬೇಡ, ವೈ ಬಗ್ಗೆ ನೋಡೋಣ. ವೈನಲ್ಲಿ ಏನಾಗುತ್ತೆ, ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಚಿಹ್ನೆ ಬೇರೆ ಬೇರೆ ಇದೆ. ಓಕೆ, ನೆಕ್ಸ್ಟು ಸಹಗುಣಕಕ್ಕೆ ಬಂದರೆ ನೋಡಿ ಎರಡು ಕಡೆ ಒಂದೊಂದು ಇರೋದ್ರಿಂದ ನಮಗೆ ಸುಲಭವಾಗಿ ನಾವು ಅದನ್ನು ಕ್ಯಾನ್ಸಲ್ ಮಾಡ್ಬೋದು. ನೋಡಿ, ಕ್ಯಾನ್ಸಲ್ ಮಾಡಿದೆ. ಈಗ ಮುಂದಿನ ಹಂತಕ್ಕೆ ಹೋಗ್ಬೇಕಂದ್ರೆ ನಾವು ಕೂಡಬೇಕು ಕಳಿಬೇಕು ಹೇಗೆ ಡಿಸೈಡ್ ಮಾಡಬೇಕಂದ್ರೆ ಚಿಹ್ನೆಗಳನ್ನು ನೋಡಬೇಕು. ನೋಡಿ, ಎರಡೂ ಪ್ಲಸ್ಸಿಂದ ಕೂಡಿದರೆ ಅಥವಾ ಎರಡೂ ಮೈನಸ್ಸಿಂದ ಕೂಡಿದರೆ ನಾವು ಅದನ್ನು ಕೂಡಬೇಕು, ಆ್ಯಡ್ ಮಾಡಬೇಕು. ಒಂದು ಪ್ಲಸ್ಸು ಒಂದು ಮೈನಸ್ಸು ಈ ರೀತಿಯಾಗಿದ್ದರೆ, ಒಂದು ಪ್ಲಸ್ಸು ಒಂದು ಮೈನಸ್ಸು ಒಂದು ಮೈನಸ್ಸು ಒಂದು ಪ್ಲಸ್ ಇದ್ದರೆ ನಾವು ಕಳೆಯಬೇಕು, ಸಬ್ಟ್ರ್ಯಾಕ್ಟ್ ಮಾಡಬೇಕು. ಈಗ ಇಲ್ಲಿ ನೋಡೋಣ, ಒಂದು ಪ್ಲಸ್ಸು ಒಂದು ಮೈನಸ್ ಇದೆ, ಚಿಹ್ನೆ ಬೇರೆ ಬೇರೆ ಇತ್ತು, ಕೋಎಫಿಷಿಯೆಂಟ್ ಸೇಮ್ ಇತ್ತು, ಕ್ಯಾನ್ಸಲ್ ಮಾಡಿದ್ವಿ. ಈಗ ಇಲ್ಲಿ ಎರಡೂ ಪ್ಲಸ್ ಇದೆ ಎಕ್ಸ್ನಲ್ಲಿ, ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂದರೆ ಏನಾಯಿತು, ಮೂರು ಎಕ್ಸ್ ಆಯಿತು. Is equal to plus ಹತ್ತು ಪ್ಲಸ್ ಎರಡು ಕೂಡೋಣ, ಹತ್ತು ಪ್ಲಸ್ ಎರಡು ಕೂಡಿದರೆ ಹನ್ನೆರಡು ಬರುತ್ತೆ. ಮೂರಿಂದ ನಾವು ಭಾಗಿಸೋಣ, ಮೂರು ಒಂದಲೇ ಮೂರು ನಾಲ್ಕಲೇ ಹನ್ನೆರಡು, ಅಂದರೆ ನಾಲ್ಕು ಬೈ ಒಂದು ಅಂದರೆ ನಾಲ್ಕು, ಅಂದರೆ ಎಕ್ಸ್ ವ್ಯಾಲ್ಯೂ ಏನು ಬಂತು, ನಾಲ್ಕು ಬಂತು. ಈಗ ವೈ ವ್ಯಾಲ್ಯೂನ ನಾವು ಕಂಡುಹಿಡಬೇಕು. ನೋಡಿ, ವೈ ವ್ಯಾಲ್ಯೂನ ನಾವು ಈಗ ಎರಡು ರೀತಿಯಾಗಿ ಕಂಡುಹಿಡಿಬೋದು. ಹೇಗೆ ಅಂದರೆ, ಇಲ್ಲಿ ಯಾವುದಾದ್ರೂ ಒಂದು ಈಕ್ವೇಷನ್ಗೆ, ಸಮೀಕರಣಕ್ಕೆ ಎಕ್ಸ್ ವ್ಯಾಲ್ಯೂನ ನಾವು ಸಬ್ಸ್ಟಿಟ್ಯೂಟ್ ಮಾಡಿದರೆ ವೈ ವ್ಯಾಲ್ಯೂನ ಸಹ ಕಂಡುಹಿಡ್ಬೋದು. ಆದರೆ ನಾನು ಹೇಗೆ ಕಂಡುಹಿಡಿತೀನಿ ಅಂದರೆ, ಮಕ್ಕಳಿಗೆ ಸುಲಭ ಆಗಲಿ ಅನ್ನೋ ಉದ್ದೇಶಕ್ಕೆ ಮತ್ತೊಮ್ಮೆ ಇದೇ ಒಂದು ಹಂತಗಳನ್ನು, ಸ್ಟೆಪ್ಗಳನ್ನು ಬಳಸಿಬಿಡ್ತೀನಿ. Elimination ಮೆಥಡಲ್ಲಿ ನಾವು ಬಳಸಿರುವಂಥ ಸ್ಟೆಪ್ಗಳನ್ನು ಬಳಸಿಯೇ ನಾನು ವೈ ವ್ಯಾಲ್ಯೂ ಕಂಡುಹಿಡಿತೀನಿ. ನೋಡಿ, ಇಲ್ಲೇನಾಗುತ್ತೆ, ಈಗ ವೈ ವ್ಯಾಲ್ಯೂನ ಎಲಿಮಿನೇಟ್ ಮಾಡಿದ್ವಲ್ಲ, ಇಲ್ಲಿ ಫಸ್ಟಿಗೆ ವೈನ ಎಲಿಮಿನೇಟ್ ಮಾಡಿ ಎಕ್ಸ್ ವ್ಯಾಲ್ಯೂ ಕಂಡುಹಿಡಿದಿದ್ವಲ್ಲ, ಹಾಗೆ ಈಗ ಎಕ್ಸನ್ನು ಎಲಿಮಿನೇಟ್ ಮಾಡಿ ವೈ ಬೆಲೆಯನ್ನು ಕಂಡುಹಿಡಿತೀನಿ. ನೋಡಿ, ಎಕ್ಸ್ನ ಎಲಿಮಿನೇಟ್ ಹೇಗೆ ಮಾಡೋದು? ನೋಡಿ, ಇಲ್ಲಿ ಸಹಗುಣಕ ಬೇರೆ ಬೇರೆ ಇದೆ, ನಮಗೆ ಒಂದೇ ಆಗಬೇಕು, ಮತ್ತು ಚಿಹ್ನೆ ಸಹ ಒಂದೇ ಇದೆ, ಅದು ಬೇರೆ ಬೇರೆ ಆಗಬೇಕು. ಈಗೇನು ಮಾಡೋಣ ನೋಡಿ, ನೋಡಿ ಈ ಎರಡನ್ನು ನಾನು ಎರಡನೇ ಸಮೀಕರಣಕ್ಕೆ ಮಲ್ಟಿಪ್ಲೈ ಮಾಡ್ತೀನಿ. ಇಲ್ಲಿ ಒಂದಿದೆ ಅಲ್ಲ, ಇದನ್ನು ಮೊದಲನೇ ಸಮೀಕರಣಕ್ಕೆ ಮಲ್ಟಿಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಎಕ್ಸ್ಗಳ ಕೋಎಫಿಷಿಯೆಂಟ್ಸ್ಗಳನ್ನು ನಾನು ಅದಲು ಬದಲಾಗಿ ನಾನು ಗುಣಾಕಾರ ಮಾಡ್ತಾಯಿದ್ದೇನೆ, ಮಲ್ಟಿಪ್ಲೈ ಮಾಡ್ತಾಯಿದ್ದೇನೆ. ನೋಡಿ, ಗಮನಿಸಿದ್ರಲ್ಲ. ಈಗ ಒಂದರಿಂದ ಎಲ್ಲವಕ್ಕೂ ಗುಣಿಸೋಣ. ಎರಡು ಎಕ್ಸ್ ಇಂಟು ಒಂದು ಎರಡು ಎಕ್ಸ್ ಪ್ಲಸ್ ವೈ ಒನ್ಲೆ ವೈ is equal to ಹತ್ತು ಒಂದಲೇ ಹತ್ತು. ನೋಡಿ, ಈಗ ಎರಡರಿಂದ ಎಲ್ಲವನ್ನು ಗುಣಿಸೋಣ. ಎರಡು ಇಂಟು ಒಂದು ಎಕ್ಸ್ ಅಂದರೆ ಎರಡು ಎಕ್ಸ್ ಆಗುತ್ತೆ, minus y into y, y into ಎರಡು ಅಂದರೆ ಎರಡು y is equal to two into two four. ನೋಡಿ, ಈಗೇನಾಯಿತು ನೋಡಿ, ಸಹಗುಣಕಗಳು ಸೇಮ್ ಆಯಿತು.
ಚಿಹ್ನೆ ಡಿಫ್ರೆಂಟ್ ಆಗಬೇಕು. ಅದಕ್ಕೇನು ಮಾಡ್ತೀನಿ, ಇಲ್ಲಿ ಪ್ಲಸ್ ಇದ್ದಿದ್ದನ್ನು ನಾನು ಮೈನಸ್ ಆಗಿ ಪರಿವರ್ತಿಸ್ಕೊಂಡ್ರೆ ಮೈನಸ್ ಇದ್ದಿದ್ದು ಪ್ಲಸ್ ಆಗಬೇಕು. ಉಳಿದವಕ್ಕೂ ಸಹ ನಾವು ಚೇಂಜ್ ಮಾಡಬೇಕು, ಪ್ಲಸ್ ಇದ್ದಿದ್ದು ಮೈನಸ್ಸು. ಈಗ ನೋಡಿ, ಒಂದು ಪ್ಲಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಈ ಪ್ರಕಾರ ಸರಿ ಇದೆ, ಕೋಎಫಿಷಿಯಂಟ್ಸ್ ಸೇಮ್ ಇದೆ, ಚಿಹ್ನೆ ಬೇರೆ ಬೇರೆ ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಹಾಗಾಗಿ ಕ್ಯಾನ್ಸಲ್ ಮಾಡ್ತಾ ಇದ್ದೇನೆ. ಈಗ ಉಳಿದವಕ್ಕೆ ನೋಡೋಣ, ಎರಡು ಪ್ಲಸ್ ಆಯಿತು, ಹತ್ತು ಮೈನಸ್ ನಾಲ್ಕಿದೆ ಅಂದರೆ ಕಳಿಬೇಕೀಗ. ಹತ್ತರಲ್ಲಿ ನಾಲ್ಕು ಕಳೆದ್ರೆ ಆರು ಬಂತು. ನೋಡಿ, ಈಗ y is equal to six divided by three ಏನಾಯ್ತು ಈಗ? ಮೂರು ಒಂದಲೇ ಮೂರು ಎರಡಲೇ, ಟೂ ಬೈ ಒನ್ ಅಂದರೆ ಏನು? Two. Y is equal to two ಬಂತು. ನೋಡಿ, ಈ ಪ್ರಕಾರ ನಾವು Elimination ಮೆಥಡಿಂದ ಎಕ್ಸ್ ಮತ್ತು ವೈಗೆ ಬೆಲೆಗಳನ್ನು ಕಂಡುಹಿಡಿದಿದ್ದೇವೆ. ಇದು ಎಕ್ಸಾಮ್ ಒಂದು. ಈಗ ಎಕ್ಸಾಮ್ ಎರಡರಲ್ಲಿ ಈ ಅಧ್ಯಾಯದಲ್ಲಿ ಎರಡು ಅಂಕಕ್ಕೆ ಇದೇ ಥರದ ಒಂದು ಪ್ರಶ್ನೆ, ಅದರ ಲೆಕ್ಕ ಹೇಗಿರುತ್ತೆ ಅಂತ ನೋಡೋಣ. ವಿದ್ಯಾರ್ಥಿಗಳೇ, ಈಗ ಇಲ್ಲಿ ಎರಡನೇ ಲೆಕ್ಕವನ್ನು ಮಾಡೋಣ. ಅಂದರೆ ಎಕ್ಸಾಮ್ ಟೂನಲ್ಲಿ ಕೊಟ್ಟಿರುವಂಥ ಲೆಕ್ಕವನ್ನು ಬಿಡಿಸೋಣ. ಎಕ್ಸ್ ಪ್ಲಸ್ ಎರಡು ವೈ is equal to ಏಳು, x plus y is equal to ಐದು. ನೋಡಿ, ಈಗ ನಮಗೆ ಎಕ್ಸ್ನ ಎಲಿಮಿನೇಟ್ ಮಾಡೋಣ, ವೈನ ಎಲಿಮಿನೇಟ್ ಮಾಡೋಣ ಅಂತಂದರೆ ಎಕ್ಸ್ ಕಡೆ ಹೋಗೋಣ. ನೋಡಿ, ಇಲ್ಲಿ ಸಹಗುಣಕ ಸೇಮ್ ಇದೆ, ಚಿಹ್ನೆ ಒಂದು ಬದಲಾಯಿಸ್ಬಿಟ್ರೆ ಆಯಿತು. ಚಿಹ್ನೆ ಒಂದು ಬದಲಾಯಿಸ್ಬಿಡೋಣ. ಪ್ಲಸ್ ಇರೋದು ಮೈನಸ್ಸು, ಇಲ್ಲಿ ಪ್ಲಸ್ ಇರೋದು ಮೈನಸ್ಸು, ಮತ್ತು ಪ್ಲಸ್ ಇದ್ದಾಗ ಇದು ಮೈನಸ್ ಆಗುತ್ತೆ. ನೋಡಿ, ಇದು ಪ್ಲಸ್ ಮೈನಸ್ ಆಯಿತು, ಎಕ್ಸ್ ಎಲಿಮಿನೇಟ್ ಆಯಿತು. ಈಗ ಎರಡು ವೈ ಮತ್ತು ಒಂದು ವೈ, ಪ್ಲಸ್ ಎರಡು ವೈ ಮೈನಸ್ ಒಂದು ವೈನ ನಾವು ಸಬ್ಟ್ರ್ಯಾಕ್ಟ್ ಮಾಡಬೇಕಾಗತ್ತೆ. ಆವಾಗ ಎರಡರಲ್ಲಿ ಒಂದು ಕಳೆದ್ರೆ ಒಂದು ವೈ ಆಯಿತು. ದೊಡ್ಡ ಸಂಖ್ಯೆ ಅದು ಎರಡು, ಅದರ ಚಿಹ್ನೆ ಅದರ ಸೈನ್ ಪ್ಲಸ್ ಇರೋದ್ರಿಂದ ಅದನ್ನು ಪ್ಲಸ್ ಒಂದು ವೈ ಆಗಿದೆ. ಈಕ್ವಲ್ಸ್ ಏಳು ಮೈನಸ್ ಐದು ಅಂದರೆ ಪ್ಲಸ್ ಏಳು ಮೈನಸ್ ಐದು ಅಂದರೆ ಕಳಿಬೇಕು. ಏಳರಾಗ ಐದು ಅಂದರೆ ಎರಡು. ದೇರ್ಫೋರ್ ಒಂದು ವೈ is equal to ಎರಡು ಅಥವಾ ವೈ is equal to ಎರಡು. ವೈಗೆ ಆನ್ಸರ್ ಸಿಕ್ತು. ಎಕ್ಸಿಗೆ ಬೇಕಲ್ವಾ, ನಾನು ಇದೇ ಥರನೇ ಮಾಡ್ತೀನಿ ಮತ್ತೊಮ್ಮೆ. ಎಕ್ಸ್ ಪ್ಲಸ್ ಎರಡು is equal to ಏಳು ಮತ್ತು x plus y is equal to ಐದು. ನೋಡಿ, ಈಗ ವೈನ ಎಲಿಮಿನೇಟ್ ಮಾಡಬೇಕು ಅಂದರೆ ವೈ ಸಹಗುಣಕಗಳು ಬೇರೆ ಬೇರೆ ಇದೆ. ಹಾಗಾಗಿ ಏನು ಮಾಡೋಣ ನೋಡಿ ನೋಡಿ ವೈನ ಸಹಗುಣಕ ಎರಡನ್ನು ಎರಡನೇ ಈಕ್ವೇಷನ್ನಿಗೆ ಗುಣಿಸ್ತೀನಿ, ಈ ವೈ ಸಹಗುಣಕ ಒಂದನ್ನು ಒಂದನೇ ಈಕ್ವೇಷನ್ನಿಗೆ ಗುಣಿಸೋಣ. ಅಷ್ಟಕ್ಕೂ ಗುಣಿಸೋಣ. ಒನ್ ಇಂಟು ಎಕ್ಸ್ ಅಂದರೆ ಒಂದರಿಂದ ಗುಣಿಸಿದಾಗ ಅದೇ ಬರೋದ್ರಿಂದ ಎಕ್ಸ್ ಪ್ಲಸ್ ಎರಡು ವೈ is equal to ಏಳು. ಎರಡರಿಂದ ಗುಣಿಸೋಣ. Two into x two x plus two into y two y is equal to five into two ten ಆಯಿತು. ಈಗ ಸಹಗುಣಕಗಳು ಕೋಎಫಿಷಿಯಂಟ್ಸ್ ಏನೋ ಸೇಮ್ ಇದೆ, ನೋ ಪ್ರಾಬ್ಲಮ್. ಆದರೆ ಚಿಹ್ನೆಗಳು ಒಂದೇ ಆಗಿದೆ, ಬೇರೆ ಬೇರೆ ಆಗಬೇಕಲ್ಲ, ಹಾಗಾಗಿ ಇದನ್ನು ಪ್ಲಸ್ ಇರೋದನ್ನು ಮೈನಸ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಪ್ಲಸ್ ಇರೋದು ಮೈನಸ್ ಅಂತಾಗತ್ತೆ, ಇಲ್ಲಿ ಪ್ಲಸ್ ಇರೋದು ಮೈನಸ್, ಅಂದರೆ ಕಳೀತಾ ಇದ್ದೀವಿ ನಾವು, ಸಬ್ಟ್ರಾಕ್ಟ್ ಮಾಡ್ತಿರೋದ್ರಿಂದ ಹಿಂಗಾಗತ್ತಷ್ಟೆ. ನೋಡಿ ಕ್ಯಾನ್ಸಲ್ ಆಯಿತು. ಈಗ ಪ್ಲಸ್ ಒಂದು ಎಕ್ಸ್ ಮೈನಸ್ ಎರಡು ಎಕ್ಸ್, ಈಗ ಕಳಿಬೇಕು. ಎರಡು ಎಕ್ಸಲ್ಲಿ ಒಂದು ಎಕ್ಸ್ ಕಳೆದ್ರೆ ಒಂದು ಎಕ್ಸ್. ನೋಡಿ ದೊಡ್ಡ ಸಂಖ್ಯೆ ಎರಡಿದೆ, ಅದರ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಒಂದು ಎಕ್ಸ್ ಆಯಿತು. Is equal to ನೋಡಿ ನೋಡಿ ಹತ್ತರಲ್ಲಿ ಏಳು ಕಳೆದಾಗ ಮೂರು ಬರುತ್ತೆ. ಎಂಥ ಮೂರು ಅಂದರೆ ಹತ್ತರ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಮೂರು. ನೋಡಿ ಇಲ್ಲಿ minus x is equal to minus ಮೂರು ಬಂದಿದೆ. ನಮಗೆ ಎಕ್ಸ್ is equal to ಏನು ಬೇಕು? ನೋಡಿ ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆದಾಗ ಎಕ್ಸ್ is equal to ಮೂರು ಬರ್ತಾ ಇದೆ. ನೋಡಿ ಸುಲಭವಾಗಿ ಎಕ್ಸ್ is equal to ಮೂರು, ವೈ is equal to ಎರಡು ಅಂತಂದು ಆನ್ಸರ್ ಬಂತು. ನೋಡಿ ಎಕ್ಸಾಮ್ ತ್ರೀನಲ್ಲಿ ಯಾವ ಥರ ಬಂದಿದೆ ಅದನ್ನು ನೋಡ್ಬಿಡೋಣ ಈಗ. ವಿದ್ಯಾರ್ಥಿಗಳೇ, ಈಗ ಮೂರನೇ ಲೆಕ್ಕ ಅಂದರೆ ಎಕ್ಸಾಮ್ ಮೂರರಲ್ಲಿ ಬಂದಿರುವಂತಹ ಲೆಕ್ಕ ನೋಡೋಣ. ಈಗ ನಾನು ಫಸ್ಟು ವೈನ ಎಲಿಮಿನೇಟ್ ಮಾಡ್ಕೊತೀನಿ. ನೋಡಿ ಎರಡು x plus y is equal to six, x plus y is equal to four ಇದೆ. ಹಾಗಾಗಿ ನಾನು ವೈನ ಎಲಿಮಿನೇಟ್ ಮಾಡ್ಕೊತೀನಿ. ನೋಡಿ ಆಗ ಇಲ್ಲಿ ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಇಲ್ಲಿ ಪ್ಲಸ್ ಇರೋದು ಮೈನಸ್ ಮಾಡಿದ್ದೇನೆ, ಇಲ್ಲಿ ಪ್ಲಸ್ ಇರೋದು ಮೈನಸ್ಸು. ಈಗ ನೋಡಿ ಪ್ಲಸ್ ವೈ ಮೈನಸ್ ವೈ ಹೋಯಿತು. ಎರಡು ಎಕ್ಸ್ ಮೈನಸ್ ಒಂದು ಎಕ್ಸ್ ಅಂದರೆ ಎರಡು ಎರಡು ಎಕ್ಸಲ್ಲಿ ಒಂದು ಎಕ್ಸನ್ನು ನಾವು ಸಬ್ಟ್ರಾಕ್ಟ್ ಮಾಡಿದಾಗ ಒಂದು ಎಕ್ಸ್ ಬರುತ್ತೆ, ಅಥವಾ ಎಕ್ಸ್ ಅಂತ ಬರಿಬೋದು. ಪ್ಲಸ್ ಒಂದು ಎಕ್ಸ್, ದೊಡ್ಡ ಸಂಖ್ಯೆ ಎರಡಿದೆ ನೋಡಿ, ಅದರ ಚಿಹ್ನೆ ಪ್ಲಸ್ ಇದೆ. ನೆಕ್ಸ್ಟ್ ಆರು ಮೈನಸ್ ನಾಲ್ಕು, ಒಂದು ಪ್ಲಸ್ ಒಂದು ಮೈನಸ್ ಕಳಿಬೇಕಲ್ವಾ, ಅವಾಗ ಎರಡು ಬರುತ್ತೆ. So x is equal to ಏನಾಯಿತು, ಎರಡಾಯಿತು. ಇಲ್ಲಿ ಭಾಳ ಸಂದರ್ಭದಲ್ಲಿ ನಾವು ಇಲ್ಲೇ ಅಡ್ಜಸ್ಟ್ ಮಾಡಿ ಬರಿಬೋದು. ಅಂದರೆ ವೈ ಕಂಡುಹಿಡಿಯೋ ಸಂದರ್ಭದಲ್ಲಿ ನೋಡಿ ಇಲ್ಲಿ x plus y is equal to ನಾಲ್ಕು ಅಂತ ಎರಡನೇ ಇಕ್ವೇಷನ್ ತಗೊಂಡ್ರೆ ನೋಡಿ ಎಕ್ಸ್ಗೆ ಎರಡು ಪ್ಲಸ್ ವೈ ಹಾಗೆ ಬರಿತೀನಿ is equal to four. Therefore y is equal to ಏನಾಯಿತು, ಫೋರ್ ಇಲ್ಲೇ ಇರಲಿ, ಪ್ಲಸ್ ಎರಡು ಈ ಕಡೆ ನಾವು ವರ್ಗಾಂತರಿಸಿದ್ರೆ ಮೈನಸ್ ಎರಡು ಆಗುತ್ತೆ. ಹಾಗಾಗಿ ವೈ is equal to ನಾಲ್ಕರಲ್ಲಿ ಎರಡು ಕಳೆದ್ರೆ ಎರಡು. ಈ ಪ್ರಕಾರನೂ ಮಾಡ್ಬೋದು. ನೋಡಿ ಈ ಮೂಲಕ ವಿದ್ಯಾರ್ಥಿಗಳೇ ನಾವು ಎರಡು ಅಂಕಕ್ಕೆ ಎರಡು ಚರಾಕ್ಷರಗಳ rekhatmaka ಸಮೀಕರಣಗಳ ಜೋಡಿಗಳು, pair of linear equations in two variables ಈ ಅಧ್ಯಾಯದಲ್ಲಿ ಸುಲಭವಾಗಿ ಎರಡು ಅಂಕವನ್ನು ತೆಗಿಬೋದು. ನೋಡಿ ಮೂರು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವಂತಹ ಈ ಈ ಥರದ ಲೆಕ್ಕವನ್ನು ನಾನು ಬಿಡಿಸಿದ್ದೇನೆ. ಮುಂದಿನ ವಿಡಿಯೋ ಪಾಠ ಸರಣಿಗಳಲ್ಲಿ ಈ ಮೂರು ಪ್ರಶ್ನೆ ಪತ್ರಿಕೆಗಳಿಂದ ಬಂದಿರುವಂತಹ ಬೇರೆ ಬೇರೆ ಅಧ್ಯಾಯದ ಲೆಕ್ಕಗಳನ್ನು ಸಹ ಬಿಡಿಸೋಣ. ಧನ್ಯವಾದಗಳು.